Lok Sabha ಅಖಾಡ ರಂಗೇರಿದೆ. ಅದರಲ್ಲೂ shivamogga lok sabha ಕ್ಷೇತ್ರಕ್ಕೆ ಇವತ್ತು ಸ್ವತಃ ಪ್ರಧಾನಿ ಮೋದಿ ಅವರು ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ ಇಡೀ shivamogga ನಗರ ಯಾವ ರೀತಿ ಕಂಗೊಳಿಸ್ತಾ ಇದೆ, ಸಿಂಗಾರಗೊಂಡಿದೆ ಅಂತಂದ್ರೆ ಪ್ರಧಾನಿ ಮೋದಿ ಅವರ ಬರುವಿಕೆಗೆ ಇಡೀ bjp ಪಾಳೆಯ ಕಾದು ಕುಳಿತಿದೆ. ಸಂಸದ ರಾಘವೇಂದ್ರ ಪರ ಪ್ರಧಾನಿ ಮೋದಿ ಅವರು ಪ್ರಚಾರವನ್ನ ಮಾಡ್ತಿದ್ದಾರೆ. ಒಂದು ಲಕ್ಷಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ bjp ಈಗಾಗಲೇ ಅಲ್ಲಿ ಮಾಡಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಬೃಹತ್ ಸಮಾವೇಶಕ್ಕೆ ಪ್ರಧಾನಿ ಮೋದಿ ಅವರು ಸ್ವತಃ ಸಾಕ್ಷಿಯಾಗಲಿಕ್ಕಿದ್ದಾರೆ. ಪ್ರಧಾನಿಯವರ ಸ್ವಾಗತಕ್ಕೆ ಇಡೀ shivamogga ನಗರ ಸಿಂಗಾರಗೊಂಡಿದೆ. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ಅವರು ಶಿವಮೊಗ್ಗಕ್ಕೆ ಆಗಮಿಸ್ತಾರೆ. ಸಂಸದ ರಾಘವೇಂದ್ರ ಪರ ಪ್ರಧಾನಿ ಮೋದಿ ಅವರು ಪ್ರಚಾರವನ್ನ ನಡೆಸಲಿಕ್ಕಿದ್ದಾರೆ. ಈ ಮಧ್ಯೆ ಈಶ್ವರಪ್ಪ ಅವರ ಬಂಡಾಯದ ಬಾವುಟ ಕೂಡ ಹಾರಾಡ್ತಾ ಇದೆ shivamogga lok sabha ಕ್ಷೇತ್ರದಲ್ಲಿ. ಈಶ್ವರಪ್ಪ ಅವರನ್ನ ಸಮಾಧಾನ ಪಡಿಸ್ತಾರಾ? ಇವತ್ತೇ ಈಶ್ವರಪ್ಪ ಅವರ ಬಂಡಾಯ ಕೊನೆಗೊಳ್ಳುತ್ತಾ? ಈ ಎಲ್ಲ ಪ್ರಶ್ನೆಗೆ ಸಂಜೆವರೆಗೂ ಉತ್ತರ ಸಿಗ್ಲಿಕ್ಕಿದೆ. ಆದ್ರೆ ನಾವು ನೇರವಾಗಿ ಪ್ರಧಾನಿ ಮೋದಿ ಅವರ ಕಾರ್ಯಕ್ರಮದ ಮೇಲೆ ಫೋಕಸ್ ಮಾಡಿದರೆ ಒಂದು ಲಕ್ಷಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ bjp ಈಗಾಗಲೇ ಮಾಡಿದೆ. ಎಲ್ಲ bjp ಯ ನಾಯಕರು ಈಗಾಗಲೇ ಅಲ್ಲಿ ಉಪಸ್ಥಿತರಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ಅವರು ಕೂಡ ಶಿವಮೊಗ್ಗಕ್ಕೆ ಆಗಮಿಸ್ಲಿಕ್ಕಿದ್ದಾರೆ. ಮಲೆನಾಡ ನಗರದ ಮೂಲಕ lok sabha ಚುನಾವಣೆಗೆ ರಣಕಹಳೆಯನ್ನ ಮೊಳಗಿಸ್ಲಿಕ್ಕಿದ್ದಾರೆ. ಈಗಾಗಲೇ ಕಲಬುರಗಿಗೆ ಆಗಮಿಸಿದ್ದ ಪ್ರಧಾನಿ ಮೋದಿ ಅವರು ಮತ್ತೆ ಎರಡನೇ ಬಾರಿಗೆ ಆಗಮಿಸ್ತಾ ಇದ್ದಾರೆ. Lok Sabha ಚುನಾವಣೆ ಅನೌನ್ಸ್ ಆದ ನಂತರ shivamogga ಸಿಟಿಯಲ್ಲಿಯೂ ಕೂಡ ಪ್ರಧಾನಿ ಮೋದಿ ಅವರ ರಣಕಹಳೆ ಮೊಳಗಲಿಕ್ಕಿದೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಆಗಮಿಸಿದ್ದಾರೆ, ನಾಯಕರುಗಳು ಕೂಡ ಆಗಮಿಸ್ತಾ ಇದ್ದಾರೆ. ಸರಿಯಾಗಿ ಮೂರು ಗಂಟೆಗೆ ಬೃಹತ್ ಸಮಾವೇಶ ನಡೀಲಿಕ್ಕಿದೆ.
ಮಲೆನಾಡಿಗೆ ಮೋದಿ ಆಗಮನಕ್ಕೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಮೋದಿ ಅವರನ್ನ ಸ್ವಾಗತಿಸಲು ವಿಶೇಷ ಏನು ಉಡುಪಿನೊಂದಿಗೆ ಇಲ್ಲಿ ಬಂಜಾರ ಸಮುದಾಯದ ಯುವತಿಯರು, ಮಹಿಳೆಯರು ಆಗಮಿಸ್ತಿರುವಂಥದ್ದು. ಅವ್ರನ್ನ ದೃಶ್ಯಾವಳಿಗಳಲ್ಲಿ ತೋರಿಸ್ಬೋದು ನೋಡಿ. ಆ ವಿಶೇಷ ಏನು ಆ ವೇಷಭೂಷಣವನ್ನ ತೊಟ್ಟು ಪ್ರಧಾನಿಯವರ ಆಗಮನಕ್ಕೆ ಸಿದ್ಧತೆನ ಮಾಡ್ಕೊಂಡಿರುವಂಥದ್ದು. ಅವ್ರನ್ನ ಮಾತಾಡಿಸ್ತೇನೆ ಏನು ಅಂತೇಳಿ. ಮೇಡಮ್, ಇವತ್ತು ನೀವು ಪ್ರಧಾನಿಯವರನ್ನ ಸ್ವಾಗತ ವಿಶೇಷ ಏನು ನಿಮ್ಮ ಬಂಜಾರ್ ಸಂಸ್ಕೃತಿಯ ಡ್ರೆಸ್ಸನ್ನ ಹಾಕೊಂಡ್ ಬಂದಿದ್ದೀರಾ, ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗ್ತಿದೆ. ನಮ್ಮ ಫ್ಯೂಚರ್ ನಮ್ಮ ಕೈಯಲ್ಲಿ ಹೇಗಿರುತ್ತೋ ಹಾಗೆ ಮುಂದೆ ಬಂದ್ ತರೋರ್ನ ನಮ್ಮ ಕೈಯಲ್ಲೇ ಇರುತ್ತೆ. ಹಾಗಾಗಿ ಒಳ್ಳೆಯವ್ರನ್ನ ವ್ಯಕ್ತಿನ ತರಬೇಕು. ಹಾಗಾಗಿ ನಾವು ಮೋದಿಗೆ ಓಟ್ ಹಾಕೋಣ ಅಂತ ಕೇಳ್ಕೊಂತೀನಿ.
ಮೇಡಮ್, ಎಲ್ಲಿಂದ ಬಂದಿರೋದು, ಎಷ್ಟು ಜನ ಇದ್ದೀರಾ ಅಂತ ಹೇಳಿ?
ಕುಂಚನಹಳ್ಳಿಯಿಂದ ಬಂದೀವಿ. ಇಪ್ ಕುಂಚನಹಳ್ಳಿ ಐವತ್ತು ಜನ ಬಂದೀವಿ.
ಚೆನ್ನೈನಿಂದ ಬಂದಿರಿ, ಐವತ್ತು ಜನ ಬಂದಿದ್ದೀರಾ.
ಹಾಂ.
ಮೇಡಮ್, ಏನ್ ಅನ್ಸುತ್ತೆ ಏನ್ ಅನ್ಸುತ್ತೆ
ನಮಗೆ ಇನ್ ಮತ್ತೊಮ್ಮೆ ಮೋದಿ ಬರ್ಲಿ ಅಂತ ಅನಿಸ್ತಿದೆ ಮೇಡಮ್.
ಮೋದಿಯವರು ಮತ್ತೊಮ್ಮೆ ಬರಬೇಕು ಅಂತ ಕೇಳ್ಕೊತೀವಿ. ಮೋದ್ ಮೋದಿಯವ್ರು ಬರ್ಬೇಕಂತ ಕೇಳ್ಕೊತೀವಿ.
ನಮಸ್ತೆ. ಎಲ್ಲ ಈ ಒಂದು ಪ್ರೋಗ್ರಾಮ್, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮಂತಹ ಜನಾಂಗಕ್ಕೂ ಸಹ ಒಂದು ಅವಕಾಶ ಇದೆ ಅಂತಂದ್ರೆ ಆ ಒಂದು ಅವಕಾಶವನ್ನ ಮಾಡಿಕೊಟ್ಟಂತಹ ಮೋದಿಜಿಗೆ ಸದಾ ಕೃತಜ್ಞತೆ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇವೆ. ಇನ್ನು ನಾವು ಮೋದಿಜಿಯವ್ರ ಬಗ್ಗೆ ಹೇಳ್ಕೊಂತ ಹೋದ್ವಿ ಅಂತಂದ್ರೆ ಬಹಳಷ್ಟು ವಿಷಯಗಳನ್ನ ಹೇಳ್ತೀವಿ. ಒಂದ ಎರಡ ಸಾವಿರಾರು ಕೆಲಸಗಳನ್ನ ಮಾಡಿದ್ದಾರೆ. ಈಗ
ಈಗ ಎಷ್ಟು ಜನ ಬಂದಿದ್ದೀರಾ ನೀವು ಅಂತೇಳಿ, ಎಲ್ಲಿಂದ ಬಂದಿರಾ, ಎಷ್ಟು ಜನ ಬಂದಿದ್ದೀರಾ, ಹೇಗ್ ಅನ್ಸುತ್ತೆ ಫಸ್ಟ್ ಟೈಮ್ ಮೋದಿ ಅವ್ರನ್ನ ಭೇಟಿ ಆಗ್ತಿದ್ದೀರಾ? ತುಂಬಾ ಹತ್ರದಿಂದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ನಿಮ್ಗೆ.
ಸರ್, ಈ ಜಗತ್ತಲ್ಲಿ ನಮ್ಮಂತಹ ಪುಣ್ಯವಂತರು ಮತ್ತಾರು ಇಲ್ಲ ಅಂತ ಅನ್ನೋದನ್ನ ಭಾವಿಸ್ತೀವಿ ಸರ್. ಯಾಕಂತಂದ್ರೆ ಅಂತಹ ಒಂದು ಪ್ರಧಾನ ಮಂತ್ರಿಯನ್ನ ನಾವು ಇಷ್ಟು ಹತ್ರದಿಂದ ನೋಡ್ತೀವಂತಂದ್ರೆ ನಾವೇ ಭಾಗ್ಯಶಾಲಿಗಳು ಅಂತ ಅನ್ಕೊಂತೀವಿ. ಒಟ್ಟು ಇನ್ನೂರು ಜನ ಬಂದಿದೀವಿ ಸರ್ ನಾವು. ಒಂದು ಕುಂಚನಹಳ್ಳಿ ಹಳ್ಳಿ ಅಂತ ಅನ್ನೋದು ಶಿವಮೊಗ್ಗದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಗ್ರಾಮ, ಸಣ್ಣ ಗ್ರಾಮ. ಆ ಒಂದು ಗ್ರಾಮದಿಂದ ಸಾಕ್ಷಾತ್ ಭಗವಾನ್ ಅಂತಾನೆ ನಂಬ್ಕೊಂಡಿದ್ದೀವಿ. ಮೋದಿಜಿಯವ್ರನ್ನ ನೋಡ್ಬೇಕು ಅಂತ ಹೇಳಿ ಅಲ್ಲಿಂದ ಬಂದಿದ್ದೀವಿ ಸರ್.
ಇನ್ನೂರು ಜನ ಸಹ ಇದೇ ಡ್ರೆಸ್ ಡ್ರೆಸ್ ಅನ್ನ ಹಾಕೊಂಡ್ ಬಂದಿದ್ದೀರಾ. ನಿಮ್ಗೆ ಒಂದು ಉತ್ತಮ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ಪ್ರಧಾನಿಯವ್ರನ್ನ ತುಂಬಾ ಹತ್ರದಿಂದ ನೋಡೋ ವ್ಯವಸ್ಥೆ. ಏನ್ ಹೇಳ್ತೀರಾ? ನಾವು ಫಸ್ಟ್ ಟೈಮ್ ವೋಟರ್ಸ ಏನು?
ಈಗ ವೋಟ್ ಮಾಡ್ತಾರಲ್ಲ, ಮೋದಿ ಗೆಲ್ಲಬೇಕು ಅಂತ ನಮಗೆ ತುಂಬ ಆಸೆ ಇದೆ. B J P ಗೆಲ್ಲಬೇಕು ಅಂತ ನಾವು ಸಹಕಾರ ಮಾಡ್ತೀವಿ.
ಸರ್, ನಮಗೆ ಮೋದಿಜಿ ಹತ್ರದಿಂದ ಕಾಣಕ್ಕೆ ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೋದಿಜಿ ಅವರಿಗೆ ಜೈ ಸರ್. ಮತ್ತೊಮ್ಮೆ ಮೋದಿಜಿ.
ಆ ಇದಿಷ್ಟು ಏನ್ರು ಬಂ-, ಬಂಜಾರ್ ಸಮುದಾಯದ ವೇಷಭೂಷಣವನ್ನ ತೊಟ್ಟಿ ಆಗಮಿಸಿರುವಂತ ಮಹಿಳೆಯರ ಮಾತಾಗಿರುವಂತದ್ದು. ನಮ್ಗೆ ಒಂದು ವಿಶೇಷ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ, ಪ್ರಧಾನಿಯವರನ್ನ ನೋಡುವ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಎನ್ನುವಂತ ಮಾತನ್ನ ಏನು ಬಂಜಾರ್ ಸಮುದಾಯದ ಮಹಿಳೆಯರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಭೀಮಾನಾಯಕ್ ಎಸ್, republic Kannada, Shivamogga.